ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರಪ್ಪ. ರಾಮಕೃಷ್ಣ,
ರಾಮಕೃಷ್ಣ. ಊರು ರೀ?
ಊರು ಬೆಳನೋಳ.
ಬೆಳವನಾಳು.
ಹ್ಞೂ
ಇದು ನಮ್ಮ ಕುಂದನ್ ತೊಗೊಂಬಂದಿದ್ರಿ, ಇದ್ರ ಹೆಂಗೆ ಯೂಸ್ ಮಾಡೀರಿ ನಮ್ಮ ಸ್ವಲ್ಪ ರೈತರಿಗೆ ಹೇಳ್ಕೊಡ್ರಿ ಸರ್.
ಇದು ರೈತರಿಗೆ ಅಂದರೆ ಡ್ರಿಂಚಿಂಗ್ ಮಾಡೀವಿ ರೀ, ಬಕೆಟಿಗೆ ಹಾಕ್ಯಂದು
ಹಾಂ,
ಎಕರೆಗೆ ಎರಡು ನೂರು ಗ್ರಾಮ್ ಹಂಗೆ ಡ್ರಿಂಚಿಂಗ್ ಮಾಡೀವಿ. ಡ್ರಿಂಚಿಂಗ್ ಮಾಡಿದೆವು ಹದಿನೈದು ದಿನದಾಗ ಚೇಂಜ್ ಆಗೈತೆ ರೀ ಹತ್ತಿ, ಚೆನ್ನಾಗೈತೆ ಅವಲಾಚಿ ಚೇಂಜ್ ಆಗೈತೆ.
ಚೇಂಜ್ ಆಗೈತೆ ರೀ. ಏನೇನು ಇಂಪ್ರೂವ್ಮೆಂಟ್ ಅನ್ಸತ್ತೆ ರೀ ಇದು ಬಳಸ್ದಾಗಿದ್ದ ನಿಮಗೆ?
ಗ್ರೋತಿಂಗ್ ಐತೆ, ಬ್ರಾಂಚಸ್ ಐತೆ, ಕಾಪು ಎಲ್ಲವೂ ಚೆನ್ನಾಗಿ ಬಂದ ಸರ್.
ಹಾಂ,
ಗಿಡ ಗಿಡ ಎಲ್ಲ ಎಲ್ದೇ ಐತಿ ಗಿಡ.
ಎಲ್ಲ ಚೆನ್ನಾಗಿ ಬಂದೈತೆ.
ಹಾಂ, ರೋಗ ನಿರೋಧಕ ಶಕ್ತಿ ಕ ಕಂಟ್ರೋಲ್ ಇಟ್ಕೊಂಡು ಆರೋಗ್ಯವಾಗಿ ಬೇಸ್ ಬಂದೈತಿ ಡ್ರಿಂಚಿಂಗ್ ಮಾಡಿದೆಲ್ಲ ಆಚೆ.
ಹಾಂ, ಒಂದು ಎರಡುನೂರು ಗ್ರಾಮ್ ಎಷ್ಟು ಎರಡುನೂರು ಲೀಟ್ರ್ ನೀರಿಗೆ ಬಳಸ್ಯಾರ?
ಹಾಂ, ಎರಡು ನೂರು ಲೀಟ್ರ್ ನೀರಿಗೆ.
ಸ್ವಲ್ಪ ಕ್ರಾಪ್ ಕಾಪ್ ತೋರಿಸ್ತಾರೆ ಹೆಂಗೆ ಸೆಟ್ ಆಗೈತೆ ಅಂತೇಳಿ.
ಕಾಪು ಹಿಂಗೈತೆ ನೋಡ್ರಿ ಸರ್.
ಎಷ್ಟು ಕಾಯಿ ಸೆಟ್ ಆಗೈತೆ ಸರ್ ಗಿಡಕ್ಕೆ?
ಈ ಗಿಡಕ್ಕೆ ಒಂದು ಮೂವತ್ತರಿಂದ ನಲ್ವತ್ತು ನಲ್ವತ್ತು
ಈಗ ಚಾಲೂ ಆಗೈತೆ ಸರ್. ಈಗ ಐತೆ ಮೂವತ್ತಲಿಂದ ಒಂದು ನಲ್ವತ್ತೈತಿ ಈಗ.
ಮೂವತ್ತು ಮೂವತ್ತರಿಂದ ನಲ್ವತ್ತು ಕಾಯಿ ಸೆಟ್ ಆಗೈತೆ ರೀ.
ನಲ್ವತ್ತೈದು ನಲ್ವತ್ತೈದು.
ಹ್ಞೂ, ಇನ್ನು ಈಗ ಎರಡು ತಿಂಗಳ ಮೇಲೆ ಹತ್ತು ದಿವಸ ಸರ್ ಇದು.
ಹಾಂ ಹಾಂ, ಎಷ್ಟು ಎರಡು ತಿಂಗಳು ಹತ್ತು ದಿವ್ಸದ್ದು ಐತೆ ರೀ ಇದು?
ಹ್ಞೂ, ಹತ್ತು ದಿವ್ಸದ್ದು ಐತೆ.
ನೀವು ಎಲ್ಲಿ ತೊಗೊಂಬಂದಿರಿ ಸರ್ ಇದನ್ನು?
ಇದು ಕಿರಣ ಆಗ್ರಾ ಏಜೆನ್ಸಿ ಸರ್.
ಕಿರಣ್ ಆಗ್ರೋ ಏಜೆನ್ಸಿ.
ಹ್ಞೂ,
ಎಷ್ಟು ಕೊಟ್ಟು ತೊಗೊಂಬಂದಿದ್ರಿ?
ಇದು ರೇಟು ಗೊತ್ತಿಲ್ಲ ಸರ್ ಇದು ಅವತ್ತಂದು.
ರೇಟ್ ಹನ್ನೊಂದು ನೂರು ರೂಪಾಯಿ ಬೀಳ್ತೈತೆ ರೀ ಅದು.
ಹ್ಞೂ
ನಿಮ್ಗೆ ಎರಡುನೂರು ಲೀಟ್ರ್ ನೀರಿಗೆ ಆಗುತ್ತೆ.
ಹಾಂ,
ಎರಡುನೂರು ಲೀಟ್ರ್ ನೀರಿಗೆ ಮಾಡೀರಿ. ಬೇರೆ ರೈತರಿಗೆಲ್ಲ ಹೇಳ್ತಾರೆ ಹೆಂಗೆ ರೈತ
ಈಗ ಭಾಳ ಜನ ಹಾಕ್ಯಾರ ಸರ್. ಒಂದು ಇಬ್ಬರು ಮೂವರಿಗೆ ಡ್ರಿಂಚಿಂಗ್ ಮಾಡ್ಸೀನಿ, ಚೆನ್ನಾಗೈತೆ ಅವರು ರೆಕಮೆಂಡ್ ಮಾಡಿರಿ.
ಬೇರೆಯವ್ರಿಗೆಲ್ಲ ರೆಕಮೆಂಡ್ ಮಾಡೀರಿ ನೀವು. ನಮಸ್ಕಾರ ರೀ.